Switch words ಬಗ್ಗೆ ತಿಳ್ಕೊಳ್ಳೋಣ. ಸ್ವಿಚ್ ವರ್ಡ್ಸ್ಗಳನ್ನು ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತ ಈ ಸ್ಲೈಡಲ್ಲಿದೆ. ಮೊದಲನೇದು, ನಿಮ್ಮ ಡೈಲಿ ಗೋಲ್ ಬುಕ್ ಏನಿದೆ ಅದರಲ್ಲಿ ಬರ್ಕೊಳ್ಬೋದು ಈ ಸ್ವಿಚ್ ವರ್ಡ್ಸ್ಗಳನ್ನು. ಎರಡನೇದಾಗಿ, ಈ ಸ್ವಿಚ್ ವರ್ಡ್ಸ್ಗಳನ್ನು ಇಡೀ ದಿನ ಮಂತ್ರದ ತರಹ ಜಪ ಮಾಡ್ಬೋದು, ಹೇಳ್ತಾ ಇರ್ಬೋದು. ಮೂರನೇದಾಗಿ, ನೀವು ಕುಡಿಯುವಂಥ ನೀರು ವಾಟರ್ ಜಗ್ಗಲ್ಲಿರುತ್ತಾ ಅಥವಾ ಬಾಟ್ಲಲ್ಲಿರುತ್ತಾ, ಆ ಬಾಟಲ್ ಮೇಲೆ ಬರೆದು ಸ್ಟಿಕ್ ಮಾಡ್ಬೋದು ಪೇಪರಿಂದ. You can stick it and then ಅದನ್ನು ಸೆಲೋ ಟೇಪ್ ಹಾಕಿ ನೀಟಾಗಿ ಅಂಟಿಸ್ಬೋದು. ಇನ್ನೊಂದು ಮೆಥಡು ಹೇಗೆ ಅಂತಂದರೆ, ನಿಮ್ಮ left part of the body ಏನಿದೆಯೋ ಆ ಪಾರ್ಟ್ ಆಫ್ the ಬಾಡಿನಲ್ಲಿ ಬರ್ಕೊಳ್ಳುವಂಥದ್ದು. Next energy ball ಒಂದು ಕ್ರಿಯೇಟ್ ಮಾಡಿ ಆ ವರ್ಡನ್ನು ಅಥವಾ ನಂಬರನ್ನು ಬರೆದು ಅದನ್ನು ಕ್ರಿಯೇಟ್ ಮಾಡಿ you can release it to the universe. This is another method. So you can use either of this ಅಥವಾ ಕಾಂಬಿನೇಷನ್ ಆಫ್ this, ಯಾವುದನ್ನಾದರೂ ಉಪಯೋಗಿಸ್ಕೊಳ್ಬೋದು. ಕೆಲವು ಸ್ವಿಚ್ ವರ್ಡ್ಸ್ಗಳನ್ನು ಇವಾಗ ನೋಡೋಣ. ಮೊದಲನೇದು ಹೆಲ್ತ್ ಇಶ್ಯೂಸ್ಗೆ, ಆರೋಗ್ಯದ ಸಮಸ್ಯೆಗೆ BE ಈ ಒಂದು ಸ್ವಿಚ್ ವರ್ಡನ್ನು ಉಪಯೋಗಿಸ್ಕೊಳ್ಬೋದು. ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಇದನ್ನು ಉಪಯೋಗಿಸ್ಕೊಳ್ಬೋದು. ಎರಡನೇದು ದುಡ್ಡಿಗೆ, all related issues with money count ಈ ಸ್ವಿಚ್ ವರ್ಡನ್ನು ಯೂಸ್ ಮಾಡ್ಕೊಳ್ಬೋದು. ಮೂರನೇದಾಗಿ Relationship issues, ಇದಕ್ಕೆ DIVINE-TOGETHER ಈ ಕಾಂಬಿನೇಷನನ್ನು ಯೂಸ್ ಮಾಡ್ಬೋದು. ಹೊಸ ಐಡಿಯಾಸ್ಗಳು ನಮಗೆ ಬರಬೇಕು, Creativity ಹೆಚ್ಚಾಗಬೇಕು ಅಂತಂದರೆ ON on ಅನ್ನುವಂಥ ಸ್ವಿಚ್ ವರ್ಡನ್ನು ಯೂಸ್ ಮಾಡ್ಕೊಳ್ಬೋದು. ಯಾವುದೋ ಒಂದು ಪ್ರಾಬ್ಲಮ್ ಇದೆ ಮನೆಯಲ್ಲಿ, ಅದಕ್ಕೆ ಸೊಲ್ಯೂಷನ್ ಸಿಗ್ತಾ ಇಲ್ಲ ಅಂತ ಆದಾಗ REACH ಅನ್ನುವಂಥ ಸ್ವಿಚ್ ವರ್ಡನ್ನು ಉಪಯೋಗಿಸ್ಕೊಳ್ಬೋದು.
ತುಂಬ ಭಯ ಭಯ ಆಗ್ತಾ ಇದೆ, ಆತಂಕ ಆಗ್ತಾ ಇದೆ, ಟೆನ್ಷನ್ ಆಗ್ತಾ ಇದೆ ಅಂತಂದಾಗ BLUFF ಅನ್ನುವಂಥ ಸ್ವಿಚ್ ವರ್ಡನ್ನು ಉಪಯೋಗಿಸ್ಕೊಳ್ಬೋದು, BLUFF. ಮುಂದೆ ನಿದ್ದೆ ಬಾರದವರಿಗೆ ಆಫ್ OFF ಅನ್ನುವಂಥ ಸ್ವಿಚ್ ವರ್ಡನ್ನು ಉಪಯೋಗಿಸ್ಕೊಳ್ಬೋದು ಅಂಥವ್ರು. ಇನ್ನು ಎಲ್ಲ ರೀತಿಯ Protection ನಮಗೆ ಸಿಗೋದಕ್ಕೆ GUARD ಅನ್ನುವಂಥ ಸ್ವಿಚ್ ವರ್ಡನ್ನು ಯೂಸ್ ಮಾಡ್ಕೊಳ್ಬೋದು, GUARD ರಕ್ಷಣೆಗೆ. ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ಮೂಡು ಚೆನ್ನಾಗಾಗೋದಕ್ಕೆ UP up ಅನ್ನುವಂಥ ಸ್ವಿಚ್ ವರ್ಡನ್ನು ಯೂಸ್ ಮಾಡ್ಕೊಳ್ಬೋದು. ಯಾವುದೇ ಒಂದು ನೆಗೆಟಿವ್ ಸಿಚುವೇಶನಿಂದ ಹೊರಗೆ ಬರಲಿಕ್ಕೆ CANCEL ಅನ್ನುವಂಥ ಸ್ವಿಚ್ ವರ್ಡನ್ನು ಯೂಸ್ ಮಾಡ್ಬೋದು. ಸೊ ಭಯದ ವಾತಾವರಣ ಇರ್ಬೋದು, ಸಾಲದ ಪರಿಸರ ಅಂದರೆ ಆ ಒಂದು ಸ್ಥಿತಿ ಇರ್ಬೋದು, ಬಡತನ ಇರ್ಬೋದು, ಅದರಿಂದ ಈಚೆ ಬರೋದಕ್ಕೆ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಮುಂದಿದ್ದು ಯಾವುದೋ ಒಂದು ಗೋಲನ್ನು REACH ಮಾಡೋದಕ್ಕೆ ಆಗೋಗಿದೆ ಅನ್ನೋ ರೀತಿಯಲ್ಲಿ DONE done ಅಂತ ಬರ್ಕೊಳ್ಬೋದು. ಸೊ ಯೂಶ್ವಲಿ ನಾವು ಸ್ವಿಚ್ ವರ್ಡ್ಸ್ಗಳನ್ನು ಕಾಂಬಿನೇಷನ್ ಆಗಿ ಯೂಸ್ ಮಾಡ್ತೇವೆ. So you can use this as a combination with other words. ದುಡ್ಡಿನ ರಿಲೇಟೆಡ್ ಮಿರಾಕಲ್ಸ್ಗಳನ್ನು ಪಡೆಯೋದಕ್ಕೆ DIVINE COUNT ಈ ಸ್ವಿಚ್ ವರ್ಡನ್ನು ಯೂಸ್ ಮಾಡ್ಕೊಳ್ಬೋದು. ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸೋದಕ್ಕೆ FIND ಅನ್ನುವಂಥ ಸ್ವಿಚ್ ವರ್ಡನ್ನು ಯೂಸ್ ಮಾಡ್ಬೋದು. ನಮ್ಮ ಹತ್ರ ಯಾವುದೋ ಒಂದು ಹೊಸ ಐಡಿಯಾ ಇದೆ ಅಥವಾ ಬಿಸ್ನೆಸ್ ಇದೆ, ಅದನ್ನು ನಾವು ಇನ್ನೊಬ್ಬರಿಗೆ ಪ್ರಮೋಟ್ ಮಾಡಬೇಕು ಅಂತಾದಾಗ SCHEME ಅನ್ನುವಂಥ ವರ್ಡನ್ನು ಯೂಸ್ ಮಾಡ್ಬೋದು. ಕೊನೆಯದಾಗಿ ಹೀಲಿಂಗಿಗೆ ALONE ಅನ್ನುವಂಥ ಸ್ವಿಚ್ ವರ್ಡನ್ನು ಯೂಸ್ ಮಾಡ್ಬೋದು. ALONE ಯಾವುದೇ ರೀತಿಯ ಹೀಲಿಂಗ್ ಇರ್ಬೋದು, ಅದಕ್ಕೆ ಈ ವರ್ಡ್ ಹೆಲ್ಪ್ ಆಗ್ತದೆ. ಸೊ ಈ ವರ್ಡ್ಗಳನ್ನು ಯೂಸ್ ಮಾಡುವಾಗ ಮ್ಯಾಕ್ಸಿಮಮ್ 3 ವರ್ಡನ್ನು ಮಾತ್ರ ಒಂದು ದಿನಕ್ಕೆ ಬರ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಬರ್ಕೊಳ್ಳೋದು ಬೇಡ. So that the effectiveness is better.
ಇನ್ನು ಈ ಸ್ಲೈಡಲ್ಲಿ magical numbers ಇದೆ, ದಿನಕ್ಕೆ ಹೊಂದುವ ಹಾಗೆ. ಸೊ ಸಂಡೆಯಿಂದ ಸ್ಯಾಟರ್ಡೆ ತನಕ, ಭಾನುವಾರದಿಂದ ಶನಿವಾರ ತನಕ ಇದೆ. ಭಾನುವಾರಕ್ಕೆ 156, ಸೋಮವಾರ 47, ಮಂಗಳವಾರ 69, ಬುಧವಾರ 104, ಗುರುವಾರ 25, ಶುಕ್ರವಾರ 71, ಶನಿವಾರ 93. ಸೊ ಈ ಮ್ಯಾಜಿಕಲ್ ವರ್ಡ್ಸ್ಗಳನ್ನು ಉಪಯೋಗಿಸ್ಕೊಂಡು ಅನುಕೂಲ ಮಾಡ್ಕೊಳ್ಬೋದು. ಧನ್ಯವಾದಗಳು.